ಇಲಾಖೆಯಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ: ವಿಶ್ವನಾಥ್ ಗೌಡ. ಪಾವಗಡ: ತೋಟಗಾರಿಕೆ ಇಲಾಖೆಯಲ್ಲಿ ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಹನಿ ನೀರಾವರಿ ಯೋಜನೆಗೆ ಸರ್ಕಾರದಿಂದ ಸಹಾಯಧನದಲ್ಲಿ ರೈತರಿಗೆ ಡ್ರಿಪ್ ವಿತರಿಸಲಾಗುತ್ತಿದ್ದು, ತಾಲೂಕಿನ ಡ್ರಿಪ್ ಏಜೆನ್ಸಿಗಳು ಹಾಗೂ ಅಧಿಕಾರಿಗಳು ಹೊಂದಾಣಿಕೆ ಮಾಡಿಕೊಂಡು ಸಹಾಯಧನವನ್ನು ಏಜೆನ್ಸಿಗಳ ಮಾಲೀಕರೇ ವರ್ಗಾಯಿಸಿಕೊಂಡು ಸರ್ಕಾರಕ್ಕೆ ಹಾಗೂ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆಂದು ಮತ್ತು ಕಳಪೆ ಗುಣಮಟ್ಟದ ಪರಿಕರ ವಿತರಿಸುತ್ತಿದ್ದಾರೆ ಎಂದು ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟವಾಗಿದ್ದು, ಈ ಸುದ್ದಿ ಸತ್ಯಕ್ಕೆ ದೂರವಾಗಿದ್ದು, ತೋಟಗಾರಿಕೆ ಇಲಾಖೆಯಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲವೆಂದು ಪಟ್ಟಣದ ತೋಟಗಾರಿಕೆ ಇಲಾಖೆಯ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ವಿಶ್ವನಾಥ್ ಗೌಡ್ ತಿಳಿಸಿದ್ದಾರೆ. ತೋಟಗಾರಿಕೆ ಇಲಾಖೆಯಲ್ಲಿ ನನ್ನ ಅವಧಿಯಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ ಮತ್ತು ಗುಣಮಟ್ಟದ ಐಎಸ್ಐ ಮಾನ್ಯತೆ ಪಡೆದ ಪರಿಕರಗಳನ್ನೇ ರೈತರಿಗೆ ವಿತರಿಸಲಾಗುತ್ತಿದೆ. ಒಂದು ವೇಳೆ ರೈತರಿಗೆ ಕಳಪೆ ಗುಣಮಟ್ಟದ ಪರಿಕರ ವಿತರಿಸುತ್ತಿರುವ ಬಗ್ಗೆ ದೂರು ನೀಡಬಹುದು. ಏಜೆನ್ಸಿಗಳಿಂದ ತೊಂದರೆಯಾಗಿದ್ದರೆ ರೈತರು ಕೂಡಲೇ ಇಲಾಖೆ ಅಧಿಕಾರಿಗಳ ಭೇಟಿ ಮಾಡಿ ದೂರು ಸಲ್ಲಿಸಬಹುದು. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ನಡೆಯುತ್ತಿದ್ದು, ರೈತರೇ ಕಂಪನಿಗಳನ್ನು ಆಯ್ಕೆ ಮಾಡಿಕೊಂಡು ಬಂದರೆ ಅವರಿಗೆ ಕಾರ್ಯಾದೇಶ ನೀಡುತ್ತಿದ್ದೇವೆ. ಅವರಿಗೆ ಕಾರ್ಯಾದೇಶ ಬಂದ ನಂತರ ರೈತರ ಮೊಬೈಲ್ಗೆ ನೇರವಾಗಿ ಎಲ್ಲ ವಿಷಯ ರೈತರಿಗೆ ತಿಳಿಯುತ್ತದೆ. ಇದರಲ್ಲಿ ಅವ್ಯವಹಾರ ನಡೆಯಲು ಅವಕಾಶ ಇರುವುದಿಲ್ಲ ಎಂದು ತಿಳಿಸಿದ್ದಾರೆ. ರೈತರೇ ಪೂರ್ಣ ಹಣ ಪಾವತಿ ಮಾಡಿದರೆ ಪೂರ್ಣ ಸಹಾಯಧನದ ಹಣ ರೈತರ ಖಾತೆಗೆ ಹಣ ವರ್ಗಾವಣೆಯಾಗುತ್ತದೆ. ಒಂದು ವೇಳೆ ರೈತರು ವಂತಿಗೆ ಹಣ ಮಾತ್ರ ಪಾವತಿ ಮಾಡಿದಲ್ಲಿ ರೈತರ ಒಪ್ಪಿಗೆ ಪಡೆದು ಖಾಸಗಿ ಕಂಪನಿಗಳಿಗೆ ಹಣ ವರ್ಗಾವಣೆ ಮಾಡಲಾಗುವುದು ಎಂದು ತಿಳಿಸಿದರು. ವರದಿ ಅನಿಲ್ ಯಾದವ್, prajapower TV, ಪಾವಗಡ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಗೌಡ ಅಂತ. ನಾನು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕನಾಗಿ ಪಾವಗಡದಲ್ಲಿ 2023 ಆಗಸ್ಟ್ನಿಂದ ನಾನು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ವಿಷಯ ಏನಂದರೆ, ದಿನಾಂಕ 27-1-2026ರಂದು ಪ್ರಜಾಪ್ರಗತಿಯಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಹನಿ ನೀರಾವರಿ ಯೋಜನೆಯಡಿ ಅವ್ಯವಹಾರ ಆಗಿದೆ ಅಂತ ಒಂದು ಪತ್ರಿಕಾ ಪ್ರಕಟಣೆ ಬಂದಿದೆ. ಅದಕ್ಕೆ ನಾನು ಸ್ಪಷ್ಟನೆ ನೀಡಲು ಇಚ್ಛಿಸ್ತೇನೆ. ನಮ್ಮ ಇಲಾಖೆಯಲ್ಲಿ 2025-26ನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಥವಾ ಹನಿ ನೀರಾವರಿ ಯೋಜನೆಯಡಿ 700 ಲಕ್ಷ ನಿಗದಿಯಾಗಿತ್ತು. ಅದರಂತೆ ನಮ್ಮ ಇಲಾಖೆಯಲ್ಲಿ ಸುಮಾರು 4129 ಅರ್ಜಿಗಳು ಸಲ್ಲಿಕೆಯಾಗಿವೆ. ಆ ಅರ್ಜಿ ಸಲ್ಲಿಕೆ ಆದಂಥವನ್ನ ನಾವು ಎಲ್ಲ ಸ್ಥಳ ಪರಿಶೀಲನೆ ಕೈಗೊಂಡು ಯಾವುದು ಅರ್ಹ ಇರುತ್ತೆ ಅವನ್ನ ಮಾತ್ರ ನಾವು ನಿಯಮಾನುಸಾರ ವರ್ಕ್ ಆರ್ಡರ್ ಅಥವಾ ಕಾರ್ಯಾದೇಶ ನೀಡಿರುತ್ತೇವೆ. ಅದ್ರ ಪ್ರಕಾರ ಕಾರ್ಯಾದೇಶ ನೀಡಿದ ನಂತರ ರೈತರುಗಳು ಸಂಬಂಧ ಯಾರು ರೈತರು ಯಾವ ಕಂಪ್ನಿಗೆ ಇಚ್ಛೆ ಪಟ್ಟಿರ್ತಾರೆ ಅವರಿಗೆ ನಾವು ಕಾರ್ಯಾದೇಶ ನೀಡಿರ್ತೀವಿ. ಅವರು ನಂತರ ರೈತರುಗಳು ಸಂಬಂಧಪಟ್ಟ ಕಂಪ್ನಿಯವರನ್ನ ಭೇಟಿ ಮಾಡಿ ಅದನ್ನು ಅಳವಡಿಸ್ಕೋಬೇಕಾಗುತ್ತೆ. ನಂತರ ಅವ್ರು ಅರ್ಜಿ ಕೊಡಬೇಕಾದ್ರೆ ವಾಪಸ್, ಅಂದರೆ ಪೋಸ್ಟ್ ಇನ್ಸ್ಪೆಕ್ಷನ್ ಕೊಡುವಂಥ ಸಮಯದಲ್ಲಿ ಅರ್ಜಿಯಲ್ಲಿ ಏನು ಕಾರ್ಯಾದೇಶದ ಮೊತ್ತ ಇರುತ್ತೆ, ಅದು ಪೂರ್ಣ ಪ್ರಮಾಣದ ಮೊತ್ತವನ್ನು ರೈತರೇ ಭರಿಸಿದ್ದಲ್ಲಿ ಸಹಾಯಧನವನ್ನು ರೈತರಿಗೆ ನೇರವಾಗಿ ಕೊಡ್ತೀವಿ. ಮತ್ತು ಏನು 90% ಅಥವಾ 90% ಸಹಾಯಧನ ಇದೆ, ಅದನ್ನು ಹೊರತುಪಡಿಸಿ ಕೇವಲ 10% ರೈತರುಗಳು ಕಂಪ್ನಿಗೆ ದುಡ್ಡು ಕೊಟ್ಟಿದ್ದಲ್ಲಿ ಸಹಾಯಧನವನ್ನು ಕಂಪ್ನಿಯವರಿಗೆ ನಾವು ರೈತರ ಒಪ್ಪಿಗೆ ಪಡೆದು ನಾವು ಕೊಟ್ಟಿದ್ದೇವೆ. ಇದರಲ್ಲಿ ನಮ್ಮಲ್ಲೂ ಅಷ್ಟೇ ಸುಮಾರು ಏನು ಅರ್ಜಿ ಸಲ್ಲಿಕೆ ಆಗಿದೆ, ಪ್ಲಾಟ್ ಇನ್ಸ್ಪೆಕ್ಷನ್ ಆದಮೇಲೆ ಸುಮಾರು 125 ಅರ್ಜಿಗಳನ್ನು ನಾವು ಯಾವುದು ಕ್ರಮಬದ್ಧವಾಗಿರುವುದನ್ನು ಸಹ ನಾವು ರಿಜೆಕ್ಟ್ ಮಾಡಿದ್ದೀವಿ. ಮತ್ತು ಅವರಿಗೆ ಕಂಪ್ನಿಯವರಿಗೆ ನಾವು ನೋಟಿಸ್ ಸಹ ನೀಡಿದ್ದೀವಿ, ಯಾಕೆ ಇದು ಕ್ವಾಲಿಟಿ ಸರಿ ಇಲ್ಲ ಅಂತೇಳಿ. ತದನಂತರ ನಾವು ಏನು ಕಳೆದ ವರ್ಷ ಏನು ಪ್ರೋಗ್ರೆಸ್ ಆಯಿತು, ಅದರಲ್ಲಿ ಸರ್ಕಾರದ ನಿಯಮಾನುಸಾರ ನಾವು ಸಿಪೆಟ್ ಅಂದರೆ ಅದೇನು ನಮ್ಮ ಅಳವಡಿಸಿರ್ತಾರಲ್ಲ ಕಂಪ್ನಿಯವರು ಅಳವಡಿಸಿರೋ ನಾವು ಸಿಪೆಟ್ಟಿಗೆ ಕಳಿಸಿ ಕ್ವಾಲಿಟಿ ಗುಣಮಟ್ಟವನ್ನು ಸಹ ನಾವು ಪರಿಶೀಲನೆಗೆ ಕಳಿಸಿರ್ತೀವಿ. ಅಲ್ಲಿಂದಲೂ ಸಹ ಯಾವುದೇ ಒಂದು ಗುಣಮಟ್ಟದ ಇದ್ರ ಬಗ್ಗೆ ಆಗಲಿ ನಮ್ಗೆ ಯಾವುದೇ ಕಂಪ್ಲೇಂಟ್ ಬಂದಿರೋದಿಲ್ಲ. ಮತ್ತು ಇದೇ ರೀತಿ ನಾನು ಕಳೆದ 3 ವರ್ಷದಿಂದ ನನಗೆ ಯಾವುದೇ ಥರ ಒಂದು ಏರುಪೇರು ಕಂಡು ಬಂದಿರಲಿಲ್ಲ. ಹಂಗೇನಾದ್ರು ರೈತರುಗಳಲ್ಲಿ ಮತ್ತು ಅದು ರೈತರುಗಳಿಗೂ ಸಹ ಅದು OTP ಮೂಲಕ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಕಾರ್ಯಾದೇಶ ಕೊಟ್ಟಾಗಲಿ, ಸಹಾಯಧನ ಅವರಿಗೆ ಕಾರ್ಯಾದೇಶ ನೀಡಿದ ಮಂಜೂರಾತಿ ನೀಡಿದಾಗಲಿ, ಇಷ್ಟು ಮೊತ್ತ ನಿಮಗೆ ನಿಮ್ಮ ಅಕೌಂಟಿಗೆ ಮಂಜೂರಾತಿ ನೀಡಿದೆ ಅಂತೇಳಿ ಏನು ರೈತರುಗಳು ಫೋನ್ ಕೊಟ್ಟಿರ್ತಾರೆ, ಮೊಬೈಲ್ ನಂಬರ್, ಅವ್ರಿಗೆ ಸಹ ನೇರವಾಗಿ ಹೋಗುವಂಥ SMS ವ್ಯವಸ್ಥೆ ಸಹ ನಮ್ಮ ಇಲಾಖೆಯಲ್ಲಿದೆ. ಇದಾಗ್ಯೂ ಸಹ ಇನ್ನೂ ಏನಾದರೂ ರೈತರಲ್ಲಿ ಏನಾದರೂ ಕುಂದುಕೊರತೆ ಏನಾದರೂ ಕಂಡು ಬಂದಲ್ಲಿ ಇಲಾಖೆ ಅಧಿಕಾರಿಗಳನ್ನಾಗಲಿ, ಸಹಾಯಕ ತೋಟಗಾರಿಕೆ ಅಧಿಕಾರಿಗಳು ಸಂಬಂಧಪಟ್ಟ ಹೋಬಳಿಯಲ್ಲಿರ್ತಾರೆ, ಮತ್ತು ನನಗಾಗಲಿ ಅವ್ರು ಭೇಟಿ ಮಾಡಿದರೆ
ಮೇಲೆ ಮೇಲೆ ಇವರೇ ಮೇಲೆ ಇವರೇ
ಅವರಿಗೆ ಸಂಪೂರ್ಣವಾದ ಅದೇನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ನೋಡ್ತಾರೆ. ಸರಿ.